ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಅರಗು ತಿಂದು ಕರಗುವ ದೈವಂಗಳು ಎಂತೂ ಸರಿಯೆಂಬೆನಯ್ಯ, ಉರಿಯ ಕಂಡರೆ ಮುರುಟುವ ದೈವಂಗಳು ಎಂತೂ ಸರಿಯೆಂಬೆನಯ್ಯ, ಅಂಜಿಕೆಯಾದರೆ ಹೂಳುವ ದೈವಂಗಳು ಎಂತೂ ಸರಿಯೆಂಬೆನಯ್ಯ, ಅವಸರ ಬಂದರೆ ಮಾರುವ ದೈವಂಗಳು ಎಂತೂ ಸರಿಯೆಂಬೆನಯ್ಯ. ಸಹಜ ಭಾವ ನಿಜ ಐಕ್ಯ ನಮ್ಮ ಕೂಡಲ ಸಂಗಮ ದೇವ, ಒಬ್ಬನೇ ದೇವ ಕಾಣಿರಣ್ಣ, ಒಬ್ಬನೇ ದೇವ ಕಾಣಿರಣ್ಣ. बारहवीं शताब्दी में महात्मा बसवन्ना जी बिज्जड़ राजा का प्रधानमंत्री होकर लोगों को अज्ञानता का पाठ नहीं पढ़ाया, उन्होंने विज्ञानता का पाठ पढ़ाया है। ये सृष्टि का किसके अंडर में चल रहा है, ये सृष्टि का मालिक कौन है, हा? ये सारे सच्चाई का विचार चिंतन Anubhava mantapa में करते थे। रोज पूरे मेहनत करने वाले उत्पादक लोग थे सभी शरणों में। उन्होंने कहा था इंसानों की टोटली इस वचन के अंदर इंसानों के हाथों से बनाया हुआ सोने का हो, चांदी का हो, पित्तल का हो, तांबे का हो, पेपर का हो, पुट्टा का हो, एल्यूमिनियम का हो, प्लास्टिक का हो, ये सब किसी को ज्ञान नहीं दे सकता है। अगर ज्ञान मिलेगा तो शरीर ही एक मंदिर है समझकर आप अंदर का आत्मा शुद्धि रख लेकर तुम अपना अपना मेहनत करो, सबके साथ सबका विकास सबका विश्वास बोलते हैं ना, तो ये शरीर ही मंदिर है समझकर आचरण में अगर तुम चलेंगे तो भारत के इसके अंदर सबका विकास होता है। ये कहा है ना हमारा महात्मा बसवन्ना जी। <clears throat> तो और एक बसवन्ना जी का वचन, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹಯನಾಗುವುದಯ್ಯ, ನೀನು ಒಲಿದರೆ ವಿಷವೆಲ್ಲ ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳೆಲ್ಲವೂ ಇದರಲ್ಲೇ ಇರುವವು ಕೂಡಲ ಸಂಗಮ ದೇವ. ತಿಳಿಯುವುದಿಲ್ವಾ ನಿಮ್ಗೆ ಯಾರಿಗೂ? ಹ್ಮ್? ಈ ಭಾರತ ದೇಶದಲ್ಲಿ ಸಾವಿರಾರು ಲಕ್ಷಾಂತರ ದೇವರುಗಳನ್ನು ಸೃಷ್ಟಿಸಿ ಮನುಷ್ಯರನ್ನ ಆ ಹೊರಗಡೆ ಜಡ ವಸ್ತುಗಳಲ್ಲೇನು ದೇವರು ತೋರಿಸಿ ಈ ಜನಗಳಿಗೆ ಕಲ್ಲಿನ ಕಲ್ಲಿನವಂಥ ಮನಸ್ಸನ್ನು ಮಾಡಿಬಿಟ್ಟಿದ್ರಲ್ಲ ಮಹಾ ಅಜ್ಞಾನಿಗಳೇ, ತಮ್ಮ ಸ್ವಾರ್ಥಕ್ಕಾಗಿ. ಆದ್ದರಿಂದ ನಾನು ಒಂದೇ ಒಂದು ವಿನಂತಿ ಮಾಡಿಕೊಳ್ಳುತ್ತೇನೆ, ನಿಮಗೆ ನಿಜವಾದ ದೇವರು ಬೇಕೇ ಆಗಿದ್ದರೆ ಇವತ್ತು ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಅದರಲ್ಲಿ ಮುಖ್ಯವಾಗಿ ಕರ್ನಾಟಕದ ರಾಜಕಾರಣಿಗಳು, ನೀವೆಲ್ಲರೂ ಹನ್ನೆರಡನೇ ಶತಮಾನದಲ್ಲಿ Anubhava mantapa ದಲ್ಲಿ ಭಾಗಿಯಾಗಿರ್ತಕ್ಕಂತಹ ಒಂದು ಪರಂಪರೆ ಇದೆ. ಆ ಎಲ್ಲ ಪರಂಪರೆಯನ್ನು ಆಚರಣೆಯಲ್ಲಿ ತಂದಿದ್ದೇ ಆದರೆ ಈ ದೇಶದಲ್ಲಿ ಇರ್ತಕ್ಕಂತಹ ನಿರುದ್ಯೋಗ, ಬಡತನ, ಅನಾರೋಗ್ಯ, ಈ ಜಾತೀಯತೆ, ಈ ಮೇಲು ಕೀಳು, ಈ ಭೇದ ಭಾವ, ಈ ಹಲವು ಮೂಢ ರೂಢಿಗಳೆಲ್ಲದರ ಕಸವನ್ನು ತೆಗೆದು ಹಾಕುವ ಸಲುವಾಗಿ ಇವತ್ತು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಬಸವಣ್ಣನವರು ಹುಟ್ಟು ನಾಡು ಬಿಜಾಪುರ ಜಿಲ್ಲೆ, ಅವರ ಕಾರ್ಯಕ್ಷೇತ್ರ Basava Kalyan. ಈ ಎರಡು ಭಾಗಗಳಲ್ಲಿರ್ತಕ್ಕಂಥ ಈ ರಾಜಕಾರಣಿಗಳಲ್ಲಿ ಅದರಲ್ಲಿ ಒಂದು ವಿನಂತಿ, ತಾವು ಹಣೆಯ ಮೇಲೆ ವಿಭೂತಿಯನ್ನು ಧರಿಸಿ ಶರಣರ ವಚನಗಳನ್ನು ಓದಿ ಸಮಾಜಕ್ಕೆ ಒಂದು ಸತ್ಯ ಸಂದೇಶವನ್ನು ತಾವು ಆಚರಿಸಿ ಇನ್ನೊಬ್ಬರನ್ನು ಕೊಡ್ತಾ ಹೋಗಿದ್ದೇ ಆದರೆ ಇಡೀ ಭಾರತವೆಲ್ಲ ಬಸವಮಯವಾಗಲಿದೆ, ಬಸವ ರಾಷ್ಟ್ರವಾಗಲಿದೆ ಎಂದು ನಾನು ಗ್ಯಾರಂಟಿಯೊಂದಿಗೆ ಹೇಳುತ್ತಾ, ನಮ್ಮೆಲ್ಲರಲ್ಲಿ ಒಂದು ಸಜ್ಜನ ಸಮಾಜದ ಬಗ್ಗೆ ಮಾತನಾಡಿದರೆ ಸಾಲದು, ಆಚರಣೆಯಲ್ಲಿ ತರುವಿರಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸತ್ಯವೆನಿಸಿದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿಗಿಂತ ಹೆಚ್ಚು ಜನಸಂಖ್ಯೆಯುಳ್ಳ ಜನರಿಗೆ ಇಂತಹ ಸತ್ಯ ಸಂದೇಶವನ್ನು ತಲುಪಿಸುವ ಕಾರ್ಯ ಮಾಡುವಿರಿ. ನಮ್ಮ ದೇಶದಲ್ಲಿರ್ತಕ್ಕಂಥ ಪಾರ್ಲಿಮೆಂಟಿನಲ್ಲಿರ್ತಕ್ಕಂಥ ಎಲ್ಲ ಲೀಡರ್ಗಳು, ವಿಧಾನಸಭೆಯಲ್ಲಿರ್ತಕ್ಕಂಥ ಎಲ್ಲ ಲೀಡರ್ಗಳಿಗೆ ಬಸವಾದಿ ಶರಣರ ವಚನಗಳ ಮೂಲಕ ತಾವೆಲ್ಲರೂ ಚಿಂತನೆ ಮಾಡಿರಿ, ಚರ್ಚೆ ಮಾಡಿರಿ ಎಂದು ವಿನಂತಿಸಿಕೊಳ್ಳುತ್ತಾ, ಮತ್ತೊಮ್ಮೆ ಇಡೀ ಭಾರತ ದೇಶದಲ್ಲಿರ್ತಕ್ಕ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.